ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಸಾಕಷ್ಟು ಅನುಭವಗಳಿದೆ. ಈ ಬೆಳಗಿನ ಈ ಸುಪ್ರಭಾತದಲ್ಲಿ ದೈವವಾಕ್ಯದ ಚಿಂತನೆಯಲ್ಲಿ ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ಳುತ್ತಾ ಆ ದೈವ ಚಿಂತನೆಯನ್ನು ನಾವು ಆಲಿಸಬೇಕು. ಮನುಷ್ಯ ನಮ್ಮಲ್ಲಿ ಮಾತನಾಡುವಾಗ, ನಾವು ಯಾರೊಂದಿಗಾದರೂ ಮಾತನಾಡುವಾಗ ನಾವು ಬಾಯಿ ತೆರೆದು ಮಾತನಾಡುತ್ತೇವೆ, ಸಂತೋಷವಾಗಿ ಮಾತನಾಡುತ್ತೇವೆ, ನಗಾಡುತ್ತಾ ಮಾತನಾಡುತ್ತೇವೆ, ನಮ್ಮನ್ನೇ ಮೈಮರೆತು ನಾವು ಮಾತನಾಡುತ್ತೇವೆ. ಪರಸ್ಪರ ಒಬ್ಬರಿಗೊಬ್ಬರು ಮಾತನಾಡುವಾಗ ಒಬ್ಬರ ಸ್ವರವನ್ನು ಕೇಳಲು ನಾವು ಆಸೆ ಪಡ್ತೇವೆ. ಒಂದು ಮಿತ್ರನಾಗಲಿ, ಒಂದು ಬಾಳ ಸಂಗಾತಿಯಾಗಲಿ, ಒಡ ಹುಟ್ಟಿದವರಾಗಲಿ, ನೋಡಿ, ಒಂದು ಫೋನಲ್ಲಿ ಕರೆ ಬರುವಾಗ ಏನ್ ಮಾಡುತ್ತೇವೆ? ಅವರ ಶಬ್ದವನ್ನು ಕೇಳ್ತೇವೆ, ಅವರೊತ್ತಿಗೆ ಮಾತನಾಡ್ಲಿಕ್ಕೆ ಆಸೆ ಪಡ್ತೇವೆ. ಅಯ್ಯೋ, ಇನ್ನು ನನ್ನೊಟ್ಟಿಗೆ ಮಾತನಾಡ್ಲಿಲ್ಲ, ಇನ್ನು ನನಗೆ ಕರೆ ಮಾಡ್ಲಿಲ್ಲ, ಇನ್ನು ನಾನು ಅವರೊಂದಿಗೆ ಇರ್ಲಿಕ್ಕೆ ಆಗ್ಲಿಲ್ಲ ಎಂಬುವಂತಹ ಚಿಂತನೆಗಳು ನಮ್ಮಲ್ಲಿ ಕಾಡ್ತದೆ. ಪ್ರಿಯರೇ, ಮನುಷ್ಯನೊಂದಿಗೆ ನಾವು ಹೆಚ್ಚಾಗಿ ಮಾತನಾಡ್ತೇವೆ, ಮನುಷ್ಯರಿಗೆ ಸಮಯವನ್ನು ಕೊಡ್ತೇವೆ, ತಿನ್ನುವುದಕ್ಕೆ ಸಮಯ ಕೊಡ್ತೇವೆ, ಮಲಗುವುದಕ್ಕೆ ಸಮಯ ಕೊಡ್ತೇವೆ, ಹೊರಗೆ ಹೋಗುವುದಕ್ಕೆ ಸಮಯ ಕೊಡ್ತೇವೆ. ಈಗ ಹಲವಾರು ವಿಷಯದಲ್ಲಿ ನಾವು ಸಮಯವನ್ನು ಕೊಡ್ತೇವೆ. ಹಾಗೂ ಯಾರಾದ್ರೂ ನಮ್ಮ ಹತ್ರ ಮಾತಾಡ್ಲಿಲ್ಲ ಅಂದ್ರೆ ಇನ್ನು ಮಾತಾಡ್ಲಿಲ್ವಲ್ಲ ಅಂತೇಳಿ ತಡವರಿಸ್ತಾ ಇರ್ತೇವೆ. ಅದು ಮಾತ್ರವಲ್ಲ, ಪ್ರಾಪಂಚಿಕ ವಿಷಯದಲ್ಲಿ ನಾವು ನೋಡಿ, ನಾವೇನಾದ್ರೂ ಮಾತಿನ ಮಾತುಕತೆ ಬರಬೇಕಾದ್ರೆ ಅದಕ್ಕೆ ಸದುತ್ತರವನ್ನು ಕೊಡ್ತೇವೆ, ತಿರುಗು ಮಾತನ್ನ ಕೊಡ್ತೇವೆ. ಅದು ಪ್ರತಿವಾದವಾಗಿ ಆಗಿರ್ತದೆ ಕೆಲವು ಸಾರಿ, ಅಥವಾ ಹೋರಾಟಕ್ಕೆ ಕಾರಣವಾಗಿರ್ತದೆ ಕೆಲವು ಸಾರಿ. ಹಾಗೂ ನಮ್ಮಲ್ಲಿ ಹೆಚ್ಚಾಗಿ ಪ್ರೀತಿಸುವಾಗ ನಾವೇನ್ ಮಾಡುತ್ತೇವೆ? ಮಾತನಾಡಿ ನಮ್ಮಲ್ಲಿ ಅಂತ ಹೇಳ್ತೇವೆ. ಮಾತಾಡದೆ ಹೋದಾಗ ನಾವು ಯಾಕೆ ಮಾತನಾಡೋದಿಲ್ಲ, ಯಾಕೆ ಮಾತನಾಡೋದಿಲ್ಲ, ಮಾತನಾಡು, ಯಾಕೆ ಮಾತಾಡಲಿಲ್ಲ ಎಂಬುದಾಗಿ ಸದುತ್ತರಕ್ಕಾಗಿ ನಾವು ಕಾಯ್ತೇವೆ. ಪ್ರಿಯರೇ, ನೋಡಿ, ನಾವು ಮನುಷ್ಯರಾಗಿರುವಂತ ನಾವು ಇಷ್ಟು ಯೋಚಿಸ್ತೇವೆ, ಆದರೆ ನಾವು ದಿನಂಪ್ರತಿ ಪ್ರಾರ್ಥಿಸ್ತೇವೆ, ಆರಾಧನೆಗಳಲ್ಲಿ ಒಂದಾಗ್ತೇವೆ, ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಒಂದಾಗ್ತೇವೆ, ದೇವರ ಮುಂದೆ ಕುತ್ಕೊಳ್ತೇವೆ. ನಾವು ಬಡ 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 ಅಂತ ಬರೀ ಪ್ರಾರ್ಥಿಸ್ತೇವೆ, ಮಾತನಾಡಿ ಹೋಗ್ತೇವೆ. ತಕ್ಷಣ ಪಿತನ ಸುತ್ತನಾಕಿ ಎದ್ದು ಹೊರಗೆ ಬರ್ತೇವೆ. ಉದಾಹರಣೆಗೆ ಹೇಳ್ಬೇಕಾದ್ರೆ, ಈಗ ನಿಮಗೆ ಯಾರಾದ್ರೂ ಒಬ್ರು ಫೋನ್ ಮಾಡಿ, ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಎಲ್ಲವನ್ನ ಮಾತನಾಡಿ, ಬರೀ ಅವರೇ ಮಾತನಾಡಿ ಫೋನ್ ಇಟ್ರೆ ಏನಾಗುತ್ತೆ ಹೇಳಿ? ಬೇಸರ ಆಗ್ತದೆ, ಅಯ್ಯೋ ಇವ್ರು ನನ್ನೊಂದಿಗೆ ಮಾತಾಡ್ಲಿಲ್ವಲ್ಲ, ಬರೀ ಅವರೇ ಮಾತಾಡಿ ಕಟ್ ಮಾಡ್ಬಿಟ್ರಲ್ಲ, ನನಗೆ ಮಾತಾಡ್ಲಿಕ್ಕೆ ಆಗ್ಲಿಲ್ವಲ್ಲ ಎಂಬುದಾಗಿ. ಇದುವೇ ಆಗಿದೆ ದೇವರಿಗೂ ನಮಗೂ ಇರುವಂತಹ ಸಂದರ್ಭದ ವ್ಯತ್ಯಾಸಗಳು ಸಹ.
ನಾವು ದೇವರ ಹತ್ರ ಮಾತನಾಡ್ತೇವೆ, ಪ್ರಾರ್ಥಿಸ್ತೇವೆ, ಸ್ತುತಿಸ್ತೇವೆ, ಆರಾಧಿಸ್ತೇವೆ, ಅಳ್ತೇವೆ, ಕೋರಿಕೆಗಳನ್ನ ಹೇಳ್ತೇವೆ, ಭಿನ್ನಗಳನ್ನ ಹೇಳ್ತೇವೆ, ಎಲ್ಲ ಮಾಡ್ತೇವೆ. ಆದ್ರೆ ತಕ್ಷಣ ಪ್ರಾರ್ಥನೆ ಮುಗಿಸಿ ನಾವು ಎದ್ದು ಬಿಡ್ತೇವೆ. ದೇವರ ಸದುತ್ತರಕ್ಕೆ ಕಾಯುವುದಿಲ್ಲ. ನೋಡಿ, ಸಾಮುವೇಲನ್ನ ನೋಡ್ತೇವೆ, ಪುಟ್ಟ ಸಾಮುವೇಲನನ್ನ ದೇವರು ಬಂದು ಕರೆದರು, ಸಾಮುವೇಲ್ ಸಾಮುವೇಲ್ ಎಂಬುದಾಗಿ ಕರೆದರು. ಕರೆಯುವಾಗ ಶಬ್ದ ಸಾಮುವೇಲನಿಗೆ ಕೇಳಿತು, ಆದ್ರೆ ಅದು ದೇವರ ಶಬ್ದ ಎಂದು ಗೊತ್ತಾಗಲಿಲ್ಲ. ತನ್ನ ಎಲಿ ಹತ್ರ ಹೋಗಿ ಕೇಳಿದ, ನೀವು ಕರೆದರ ಎಂಬುದಾಗಿ. ಮತ್ತೆ ಹೋಗಿ ಮಲಗಿದ. ಮತ್ತೆ ದೇವರು ಕರೆದರು, ಸಾಮುವೇಲ್ ಸಾಮುವೇಲ್ ಎಂಬುದಾಗಿ. ಮತ್ತೆ ತಿರ್ಗಾ ಸಾಮುವೇಲ್ ಎದ್ದ, ಎಲಿಯನ ಹತ್ರ ಹೋಗಿ ಕೇಳಿದ, ನೀವು ನನ್ನನ್ನ ಕರೆದರ ಎಂಬುದಾಗಿ. ಹೀಗೆ ಮೂರು ಬಾರಿ ದೇವರು ಕರೆಯುವಾಗ ದೇವರ ಸ್ವರವನ್ನ ಸಾಮುವೇಲನಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಆದ್ರೆ ಎಲಿಯನಿಗೆ ಅರ್ಥ ಆಯ್ತು, ದೇವರು ಸಾಮುವೇಲನೊಂದಿಗೆ ಮಾತನಾಡ್ತಾ ಇದ್ದಾರೆ. ಆಗ ಹೇಳಿಕೊಟ್ಟ ಎಲಿಯ ಹೇಳಿದ, ನೀನು ಇನ್ನೊಮ್ಮೆ ಆ ಶಬ್ದ ಕೇಳಬೇಕಾದ್ರೆ ನೀನ್ ನನ್ನ ಹತ್ರ ಬರಬೇಡ ಸ್ವಾಮಿ, ಈಗೋ ನಿಮ್ಮ ದಾಸ ನಾನಿದ್ದೆ ನಾನಿದ್ದೇನೆ, ಮಾತನಾಡಿ, ನಾನೇನು ಮಾಡಬೇಕು ಎಂಬುದಾಗಿ ಕೇಳು ಎಂಬುದಾಗಿ. ತದ ಬಳಿಕ ಮತ್ತೆ ಸಾಮುವೇಲನ್ನು ಕೇಳುವ ಕರೆಯುವಾಗ ಸಾಮುವೇಲನು ದೇವರ ಸ್ವರವನ್ನ ಕೇಳಿದ. ಅಲ್ಲಿ ತನಕ ಅವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದ, ವಿಶ್ವಾಸದಲ್ಲಿದ್ದ, ಎಲಿಯನ ಜೊತೆ ಎಲಿಯನ ಪ್ರಾರ್ಥನೆಗಳನ್ನು ಆಲಿಸ್ತಾ ಇದ್ದ, ದೇವರ ಶಬ್ದ ಅವನಿಗೆ ಕೇಳ್ತಾ ಇರಲಿಲ್ಲ. ಹಾಗೆ ನಾನು ನೀವೆಲ್ಲ ಪ್ರಾರ್ಥಿಸ್ತಾ ಇದ್ದೇವೆ, ಎಷ್ಟೋ ವರ್ಷಗಳಿಂದ ಎಷ್ಟೋ ಕಾಲಗಳಿಂದ ಪ್ರಾರ್ಥಿಸ್ತಾ ಇದ್ದೇವೆ. ದೇವರು ನಮ್ಮನ್ನ ಕರೀತಾ ಇದ್ದಾರೆ, ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ, ವಾಕ್ಯದ ಮೂಲಕವಾಗಿ ಮಾತನಾಡ್ತಾ ಇದ್ದಾರೆ, ಹಾಗೂ ನಮ್ಮ ಮನದಾಳದಲ್ಲಿ ಮಾತನಾಡ್ತಾ ಇದ್ದಾರೆ. ಆದ್ರೆ ನಮಗೆ ಆ ದೇವರ ಶಬ್ದ ಎಂದು ನಮಗೆ ಗೊತ್ತಿಲ್ಲ. ಪ್ರಿಯರೇ, ನಾವು ದೇವರ ಶಬ್ದವನ್ನ ಕಂಡುಕೊಳ್ಬೇಕು. ಆದ್ರಿಂದ ನಾವು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥಿಸಿದ ತಕ್ಷಣ ನಾವು ಕುಳಿತುಕೊಳ್ಬೇಕು ಮೌನವಾಗಿ. ದೇವರೇ ನನ್ನೊಡನೆ ಮಾತನಾಡಿ, ದೇವರೇ ನನ್ನೊಡನೆ ಮಾತನಾಡಿ ಎಂಬುದಾಗಿ. ಆ ದೇವರು ನಮ್ಮೊಂದಿಗೆ ಏನು ಮಾತನಾಡುತ್ತಾರೆ, ನಾವು ಈ ಲೋಕದಲ್ಲಿ ಏನ್ ಮಾಡಬೇಕು, ಹೇಗೆ ಜೀವಿಸಬೇಕು ಎಂಬುದನ್ನ ದೇವರು ಆತ್ಮರ ಮೂಲಕವಾಗಿ ನಮ್ಮೊಡನೆ ಮಾತನಾಡುತ್ತಾರೆ. ಅದಕ್ಕೆ ಕೀರ್ತನೆಗಾರ ಹೇಳ್ತಾನೆ ಎಂಬತ್ತಾರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ, ಹೇ ಪ್ರಭು, ನೀಡನಿಗೆ ಸದುತ್ತರವನ್ನ, ಕಿವಿಗೊಡು, ದೀನನು ದಲಿತನು ನಾನು ಎಂಬುದಾಗಿ ತನ್ನನ್ನು ತಗ್ಗಿಸಿಕೊಳ್ಳುತ್ತಾ ಪ್ರಾರ್ಥಿಸ್ತಾನೆ. ಕೀರ್ತನೆಗಾರ ತನ್ನನ್ನು ತಗ್ಗಿಸಿಕೊಂಡು ಹೇಳ್ತಾ ಇದ್ದಾನೆ, ಸ್ವಾಮಿ ಕಿವಿಗೊಡಿ ಸ್ವಾಮಿ, ಸ್ವಾಮಿ ಆಲಿ ದಯವಿಟ್ಟು. ಅವನು ಕೇಳ್ತಾನೆ, ಸ್ವಾಮಿ ಕಿವಿಗೊಡು ಸ್ವಾಮಿ, ನಾನು ದೀನನು ಸ್ವಾಮಿ, ದಲಿತನು ಸ್ವಾಮಿ ಎಂಬುದಾಗಿ. ಅದರಿಂದ ನಾವು ದೇವರ ಮುಂದೆ ಕುಳಿತುಕೊಂಡಿದ್ದೇವೆ, ದಿನಂಪ್ರತಿ ಕುಳಿತುಕೊಳ್ತೇವೆ. ಬೇರೆ ದೇವರ ಸದುತ್ತರವನ್ನ ಕೇಳಲಿಕ್ಕೆ ಹಿಂಜರಿಬೇಡಿ, ದೇವರ ಶಬ್ದವನ್ನು ಕೇಳಲಿಕ್ಕೆ ಹಿಂಜರಿಬೇಡಿ. ನೀವು ಮಾಡುವಂತ ಪ್ರಾರ್ಥನೆಗೆ ದೇವರು ಏನು ಉತ್ತರ ಕೊಡ್ತಾರೆ, ನಾನು ಮಾಡುವಂತ ಪ್ರಾರ್ಥನೆಗೆ ದೇವರು ಏನು ಉತ್ತರ ಕೊಡ್ತಾರೆ, ನಾನು ಏನ್ ಮಾಡಬೇಕು, ನನ್ನನ್ನು ಕುರಿತಾದಂತ ದೈವ ಪದ್ಧತಿ ಏನು ಎಂಬುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಕೀರ್ತನೆಗಾರ ಹೇಳಿದ ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ಒಂದನೇ ವಾಕ್ಯ, ಹೇ ಪ್ರಭು, ನೀಡನಿಗೆ ಸದುತ್ತರವನ್ನು, ಕಿವಿಗೊಡು, ದೀನನು ದಲಿತನು ನಾನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ಸ್ವಾಮಿ, ವಂದನೆಗಳು ಸ್ವಾಮಿ. ನಿಮ್ಮ ಸಾಮ್ರಾಜ್ಯದಲ್ಲಿ ನಾವು ನೆಲೆಯಾಗಿ ದಿನಂಪ್ರತಿ ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮೊಡನೆ ಮಾತನಾಡುವಂತೆ, ಈ ಲೋಕಕ್ಕಾಗಿ ಪ್ರಾರ್ಥಿಸುವಂತೆ ನೀವು ಅನುಗ್ರಹಿಸಿದ್ದೀರಿ ರಾಜ. ಯೇಸುವೇ, ಮನುಷ್ಯರೊಡನೆ ಮಾತನಾಡುವ ನಾವು, ಮನುಷ್ಯರೊಂದಿಗೆ ಗಂಟೆಗಳ ಕಾಲ ಸಮಯ ಕಳೆಯುವ ನಾವು, ಕಾಲವೆಲ್ಲ ಸಮಯ ಕಳೆಯುವ ನಾವು ನಿಮ್ಮೊಂದಿಗೆ ಸಮಯ ಕಳೆಯುವಂತಹ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ನಿಮ್ಮ ಶಬ್ದವನ್ನು ಆಲಿಸಲು ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ. ಯೇಸುವೇ, ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮ ಕುಟುಂಬಗಳು ಆಶೀರ್ವಾದವನ್ನು ಹೊಂದಲಿ, ನಮ್ಮ ಮಕ್ಕಳ ಆಶೀರ್ವಾದವನ್ನು ಹೊಂದಲಿ, ನಮ್ಮ ಹೆತ್ತವರ ಆಶೀರ್ವಾದವನ್ನು ಹೊಂದಲಿ ಸ್ವಾಮಿ. ನಾವು ಪ್ರಾಮಾಣಿಕರಾಗಿದ್ದು, ಪರಿಶುದ್ಧರಾಗಿದ್ದು, ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುತ್ತಾ ನಿಮ್ಮ ಸದುತ್ತರಕ್ಕಾಗಿ ನಾವು ಕಾದು ಕುಳಿತುಕೊಳ್ಳುವಂತೆ, ನಿಮ್ಮ ಸದುತ್ತರದಿಂದ ಈ ಲೋಕ ಈ ಜೀವಿತದಲ್ಲಿ ನಾವು ಪರಿಶುದ್ಧರಾಗಿ ಬಾಳಲು ಬೇಕಾದ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.